ಸಿದ್ದು ಹಲಸು ಅಂತ, ಅದೇ ತುಂಬ ಕಡೆ ಎಲ್ಲ ಕೇಳಿದಿರಿ, ಭಾಳ ಫೇಮಸ್ ಆಗೈತೆ ಇದು. ಹಾಗಾಗಿ ನಾನು ಒಂದು ಗಿಡ ತಂದು ಹಾಕಿದ್ದೀನಿ ಸರ್. ಎರಡು ವರ್ಷದ ಗಿಡ ಇದು, ತುಂಬ ಚೆನ್ನಾಗಿ ಬರ್ತಾಯಿದೆ. ಇಲ್ಲಿ ಪಕ್ಕದಲ್ಲೇ ಕೃಷಿ ಹೊಂಡ ಇತ್ತು, ಈ ಮಣ್ಣು ತೆಗೆದು ಹಾಕಿರೋದ್ರಿಂದ ಏರಿ ಈ ಥರ ಮಾಡಿದ್ದು.
ಹ್ಞೂ ಹ್ಞೂ
ಹಾಗಾಗಿ ಇದು ಅಂಜೂರ ಸರ್. ಇದು ಇದು ಹಣ್ಣು ಬಿಟ್ಟಿದೆ ಸರ್ ಇವಾಗಲೇ.
ಓಕೆ. ಹ್ಞೂ ಹ್ಞೂ
ಇದು ಎರಡು ವರ್ಷದ ಗಿಡನೇ ಸರ್. ನಾನು ಎರಡು ವರ್ಷದಿಂದ ಯಾವುದೇ ಗಿಡ ಮಾಡ್ತಿರೋದು. ಈ ಎರಡು ವರ್ಷದ ಗಿಡ ಸರ್ ಇದು, ಹಣ್ಣು ಬಿಟ್ಟಿದೆ ಇವಾಗ.
ಹಾಂ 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 ಹಾಂ
ಇಲ್ಲಿ ನೋಡಿ ಸರ್,
ಓಕೆ. ಅಂದರೆ ಈಗ ಸ್ಟಾರ್ಟಿಂಗ್ ಅದು?
ಈ ಸ್ಟಾರ್ಟ್ ಸರ್ ಇದು. ತುಂಬ ಇಲ್ಲ ನೋಡಿ ಸರ್, ಎಲ್ಲ ಬರ್ತೈತೆ ಈಗ.
ಹೌದು,
ಇವಾಗ ಸ್ಟಾರ್ಟಿಂಗ್ ನೋಡಿ, ಇಲ್ಲೆಲ್ಲ ಬರ್ತೈತೆ.
ಎರಡು ವರ್ಷಕ್ಕೆ ಹಿಂಗಾಗುತ್ತೆ ಮರ.
ಹಾಂ ಸರ್, ಹೌದು. ಇದು ಇದು ಮಾತ್ರ ತುಂಬ ದೊಡ್ಡ ಆಲದ ಮರ ಆಗುತ್ತೆ ಸರ್ ಇದು.
ಹಾಂ ಹೌದು.
ಹೌದು ಸರ್. ಇದು ಬೆಟ್ಟದ ನೆಲ್ಲಿನ ಸರ್ ಇದು.
ಹಾಂ ಸರ್.
ಇದು ಒಂದು ಎರಡು ವರ್ಷದ್ದೇ.
ಹಾಂ ಹಾಂ
ಇದು ಇನ್ನು ಇನ್ನೂ ಒಂದು ಎರಡು ವರ್ಷ ಬೇಕು ಸರ್ ಇದು ಫಸಲಿ ಬರಬೇಕು ಅಂದರೆ.
ಹೌದು ಹೌದು.
ಇವಾಗ ಏನು ಬಿಡಲ್ಲ ಇದು ಸರ್. ಸಪೋಟ ಇದು, ಅದೇ ಕ್ರಿಕೆಟ್ ಸಪೋಟ ಅಂತಾರಲ್ಲ ಅದು ಸರ್.
ಹ್ಞೂ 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 ಹ್ಞೂ
ಇದು ಕೃಷಿ ಹೊಂಡ ಇದು ನಮ್ಮದೇ, ಮೀನು ಸಾಕೋಕ್ಕೆ ಅಂತ ಸರ್.
ಹಾಂ ಸರ್.
ಇಲ್ಲಿ ಬನ್ನಿ ಸರ್, ಇಲ್ಲಿ
ಹಾಂ ಹಾಂ
ಇದು ಸರ್ ನಾಟಿ, ಇದು ನಾಟಿದು ಇದು ಹಲಸು ಸರ್ ಇದು.
ಹಲಸು.
ಸರ್ ಇದೊಂದು ವೆರೈಟಿ ಮಾವಿದೆ ಸರ್.
ಹ್ಞೂ
ತುಂಬ ಸ್ವೀಟು ಅಂದರೆ ಸ್ವೀಟು, ಕಾಯಿಲೆ ತುಂಬ ಸ್ವೀಟ್ ಇರ್ತದೆ ಮಾತ್ರ.
ಹಾಂ ಹಾಂ
ಇದ್ರ ವಯಸ್ಸಿಗೆ ಮೀರಿ ಬಿಡ್ತದೆ ಸರ್ ಇದು.
ಹಾಂ ಹಾಂ
ತುಂಬ ಕಾಯಿ ಯಾವಾಗಲೂ ಬಿಡ್ತದೆ. ಆಮೇಲೆ ತುಂಬ ಚೆನ್ನಾಗಿರ್ತದೆ ಸರ್.
ಓಕೆ.
ಸರ್ ಇದು ಕೃಷಿ ಹೊಂಡ, ಇದು ಪೂರ್ತಿ ನಮ್ಮದೇ ಅಲ್ಲ, ಪಕ್ಕದವ್ರದ್ದುವೆ.
ಹ್ಞೂ ಹ್ಞೂ ಓಕೆ.
ಹಾಗಾಗಿ ಇಬ್ಬರು ಸೇರಿ ಮಾಡ್ಕೊಂಡು ಮೀನು ಸಾಕ್ತೈತೆ ಸರ್ ಇದು.
ಹ್ಞೂ ಹ್ಞೂ ಇಬ್ಬರು ಪಾರ್ಟ್ನರ್ಶಿಪ್ಪಲ್ಲಿ.
ನಮ್ಮದೇ ಸ್ವಂತ ಜಾಗ, ಇಬ್ಬರು ಪಾರ್ಟ್ನರ್ಶಿಪ್ಪಲ್ಲಿ ಮೀನು ಸಾಕತ್ತೈತೆ ಸರ್.
ಎಷ್ಟಡಿ ಆಳ ಇದೆ ಸರ್? ಹತ್ತಡಿ ಆಳ, ಅಗಲ ಮತ್ತು ಉದ್ದ?
ಮೂ ಸರ್ ಮೂವತ್ತೈದು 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 ಮೀಟ್ರು ಮೂವತ್ತೈದು ಮೀಟ್ರು ಹತ್ತಡಿ ಆಳ ಸರ್.
ಮೂವತ್ತೈದು ಮೂವತ್ತೈದು. ಓಕೆ. ಎಷ್ಟು ವರ್ಷ ಆಯಿತು ಸರ್ ಇವು ಕೃಷಿ ಹೊಂಡ ತೆಗ್ಸಿ?
ಸರ್ ಇದು ಎರಡೂವರೆ ವರ್ಷ ಆಯ್ತು ಸರ್.
ಹಾಂ ಹಾಂ
ಎರಡು ವರ್ಷ ಸಾಕು, ಕಳೆದ ವರ್ಷ ಸಾಕಿದ್ದು. ಎರಡನೇ ವರ್ಷದಲ್ಲಿ ತುಂಬ ಮಳೆ ಆಗಿರೋದ್ರಿಂದ ಒಂದು ಕಡಿಮೆ ಅಂದರೆ ಒಂದು ಲಕ್ಷ ರೂಪಾಯಿ ಮೀನು ಬೇರೆ ಕಡೆ ಹೋಗಿ ಹೋಗ್ಬಿಡ್ತು ಸರ್.
ಹಾಂ
ಆವಾಗ ಸ್ವಲ್ಪ ನಾವು ಎಚ್ಚರಿಕೆ ತಗೊಳ್ಳಿಲ್ಲ.
ಓಕೆ.
ಈಗ ಇವಾಗ ಬಿಟ್ಟಿದ್ವಿ, ತುಂಬ ಮೀನಿದೆ. ಆದರೆ ಇವಾಗ ಚಿಕ್ಕದು ಸರ್, ಕಾಣಲ್ಲ.
ಹ್ಞೂ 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 ಗೊತ್ತಾಯ್ತು.
ತುಂಬ ಮೀನಿದೆ ಅಂದರೆ ಇವಾಗ ಇದು ಸರ್. ಸರ್ ಇದು ಕಿರ್ನೆಲ್ಲಿ ಸರ್.
ಅಲ್ಲ, ಚೆನ್ನಾಗಿದೆ ನಿಮ್ಮದು ಕೃಷಿ ಹೊಂಡ ಇದು, ಒಳ್ಳೆ ಕೆರೆ ಥರ.
ಹ್ಞೂ, ತುಂಬ ಚೆನ್ನಾಗಿದೆ ಸರ್, ಕೆರೆ ಥರ ಇದೆ ಸರ್.
ಮತ್ತು ಇದು ನೀರು ಇಂಗ್ಸೋಕ್ಕೆಲ್ಲ ತುಂಬ ಚೆನ್ನಾಗಿದೆ.
ನೋಡಿ ಸರ್ ಅಲ್ಲಿ ಸರ್, ನೋಡಿ ಸರ್ ಅಲ್ಲಿ ಮೀನು ಅದು ಕಾಣಲ್ಲ. ಅದೇ ಇಲ್ಲಿ ಇಲ್ಲಿ ನೋಡಿ ಸರ್, ಗುಳ್ಳೆ ಎಲ್ಲ ಮಾಡ್ತಾರಲ್ಲ ಅದು ಮೀನು.
ಏ ಮಳೆ ಹನಿ ಆಗ್ತೈತೆ ಸರ್.
ಅಲ್ಲ ಸರ್, ಅಲ್ಲ ಅಲ್ಲ ಅಲ್ಲ, ತಡೆ ತಡೆ ತೋರಿಸ್ತೀನಿ ನಿಮಗೆ.
ಹಾಂ
ನೋಡಿ ನೋಡಿ ಅಲ್ಲಿ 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 ನೋಡಿ ಸರ್, ಅದು ನೋಡಿ ಸರ್.
ಹಾಂ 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 ಅಲ್ಲಿ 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 ಅಲ್ಲಿ.
ಹಾಂ ಸರ್, ಅದು ಅದು ಮೀನೇ ಅದು.
ಹಾಂ
ಮಳೆ ಹನಿ ಬಿಸಿಲಿದ್ರೆ ನಿಮಗೆ ತುಂಬ ಕಾಣೋದು, ಮೀನೇ ಕಾಣೋದು, ಮೇ ಮರಿನೇ ಕಾಣೋದು ಬಿಸಿಲೇ ಸರ್.
ಹಾಂ ಹಾಂ ಯಾವ್ಯಾವ ತಳಿದು ತಂದಾಕಿರೋದು ನೀವು ಮೀನು?
ಇದು ಗೌರಿ, ದೊಡ್ಡ ಬೈ ಕಾಟ್ಲ, ಕ್ಲಾಸ್ ಕರ್ಪು, ಮತ್ತು ಎಂತ ಸರ್ ಬೇಬಿ ಅಂತ.
ಹ್ಞೂ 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 ಓಕೆ. ಈ ಕೃಷಿ ಹೊಂಡ ಮಾಡಾದ್ಮೇಲೆ ನಿಮ್ಮಲ್ಲಿ ನೀರು ಜಾಸ್ತಿ ಆಯಿತಾ ಬೋರಲ್ಲಿ?
ಹೌದು ಸರ್, ಬೋರೆಲ್ಲ ನಮ್ಮ ಬೋರು ಪೂರ್ತಿ ಬತ್ತೋಗಿತ್ತು.
ಹಾಂ ಹಾಂ
ನಾನು ಇಪ್ಪತ್ತೊಂದು ಬಾವಿ ತೆಗ್ಸಿರೋದು, ಇಪ್ಪತ್ತೊಂದು ಬಾವಿ ಸರ್ ತೆಗ್ಸಿರೋ ಇಲ್ಲಿ ಸರ್.
ಇಪ್ಪತ್ತೊಂದು ಬಾವಿ ಇಲ್ಲಿ ಸರ್? ಇಲ್ಲಿ ಮಳೆ ಚೆನ್ನಾಗಾಗತ್ತೆ ಕೊಡಗು ಹತ್ರ ಅಂದ್ರಿ.
ಇದು ಅದೇ ಅದ್ರಲ್ಲಿ ಏನು ಅಂತ ಗೊತ್ತಿಲ್ಲ. ಇಲ್ಲೊಂದು ಬೌಂಡ್ರಿ ಒಂದು ಮೂವತ್ತೈದು ನಲ್ವತ್ತು ಎಕರೆ ಜಮೀನಲ್ಲಿ ಪ್ರತಿಯೊಬ್ಬರು ಬೋರು ನಿಂತೋಯ್ತು ಸರ್.
ಹಾಂ
ಇದು ಇದು ಎಷ್ಟು ಒಳ್ಳೆ ಫಲವತ್ತಾದ ಭೂಮಿನೇ.
ಹಾಂ ಹಾಂ ಓಕೆ.
ಆದರೂ ಭೂಮಿ ನಿಂತ ಬೋರು ನಿಂತೈತೆ ಸರ್. ಇಲ್ಲಿ ಏನೈತೆ ಅಂದರೆ ನಮ್ಮದು ಇದು ಹೊಂಡ ಅದು ಆದಮೇಲೆ ನಾಲ್ಕೈದು ಬೋರು ಉಕ್ಕಿ ಹರಿತೈತೆ ಸರ್ ಇದರಲ್ಲಿ.
ಹ್ಞೂ ಓಕೆ.
ಆ ಭೂಮಿಗೆ ನಾವು
ಈ ಹೊಂಡದಿಂದ ಆ ಬೋರ್ಗಳೆಲ್ಲ ಎಷ್ಟು ದೂರ ಇದೆ?
ಇಲ್ಲಿ ಸುಮ್ ಸುಮಾರು ಒಂದು ಒಂದು ಇಪ್ಪ ಒಂದು ಅರವತ್ತು ಮೀಟ್ರು ಎಪ್ಪತ್ತು ಮೀಟ್ರು ಅಷ್ಟು ದೂರದಲ್ಲಿದೆ ಸರ್.
ಹಾಂ ಹಾಂ
ಆಮೇಲೆ ಇದು ನಾವು ಟಾರ್ಪಲ್ ಗಿರ್ಪಲ್ ಯಾವುದನ್ನೇ ಉಪಯೋಗಿಸ್ತಿಲ್ಲ, ನಾವು ಭೂಮಿಗೆ ಇಂಗಿಸ್ಬೇಕು ಅಂತ ಹೊಂಡ ಮಾಡ್ಕೊಂಡಿರೋ ಸರ್ ಇದು.
ಹ್ಞೂ ಓಕೆ. ನಿಮ್ಮ ಇಂಟೆನ್ಷನ್ ಏನಂದರೆ ಭೂಮಿ ಭೂಮಿಲಿ ನೀರು ಇಂಗ್ಲಿ, ಬೋರ್ವೆಲ್ ರೀಚಾರ್ಜ್ ಆಗಲಿ.
ಭೂಮು ನೀರು ನೀರಿನ ರೀಚಾರ್ಜ್ ಆಗಲಿ ಅಂತ, ಬೋರಲ್ಲಿ ರೀಚಾರ್ಜ್ ಆಗಲಿ ಅಂತ ಮಾಡ್ಕೊಂಡಿರೋ ಸರ್ ಇದು.
ಹೌದು, ಇಂಡೈರೆಕ್ಟಾಗಿ ರೀಚಾರ್ಜ್ ಆಗ್ತಾಯಿದೆ.
ಅವು ತುಂಬ ಆಯ್ತು ಸರ್. ನಮ್ಮ ಬೋರಲ್ಲೂ ನೀರು ನಿಂತೈತಿತ್ತು.
ಹ್ಞೂ
ಇವು ಕಳೆದ ವರ್ಷದಿಂದ ಹೊಂಡ ಮಾಡಿದ್ಮೇಲೆ ಉಕ್ಕಿ ಹರಿತೈತೆ. ಇವಾಗಲೂ ತೋರಿಸ್ತೀನಿ ಬನ್ನಿ ಸರ್ ಬೇಕಾದ್ರೆ.
ಓಕೆ. ಈ ಮಳೆಗಾಲದಲ್ಲಿ ತುಂಬುತ್ತಾ ಇದು?
ಮಳೆ ಮಳೆಗಾಲದಲ್ಲಿ ಮಾತ್ರ ತುಂಬುತ್ತೆ ಸರ್.
ಎಷ್ಟು ತಿಂಗಳಾಯಿತು ಇದು ತುಂಬಿ?
ಇದು ಒಂದು ಎರಡು ತಿಂಗಳಾಯಿತು, ಎರಡು ತಿಂಗಳಾಯಿತು.
ಎರಡು ತಿಂಗಳಾಯಿತು. ಎರಡು ತಿಂಗಳಿಂದ ನೀರು ಹಿಂಗೆ ಇದೆ, ಯಾಕಂದರೆ ಮಳೆ ಬರ್ತಾಯಿದೆ.
ಹಿಂಗೆ ಹಿಂಗೆ ಸರ್, ಹಿಂಗೆ ಮಳೆ ಮಳೆ ಬರ್ತಾ ಇರೋದ್ರಿಂದ ಹಿಂಗೆ ಇರ್ತದೆ.
ಅಕಸ್ಮಾತ್ ಮಳೆ ನಿಂತೋಯ್ತು ಅಂದರೆ ಎಷ್ಟು ತಿಂಗಳಿಗೆ ಎಷ್ಟು ತಿಂಗಳಿಗೆ ಕಡಿಮೆ ಆಯ್ತದೆ ನಾವು?
ಸ್ವಲ್ಪ ಸ್ವಲ್ಪ ಕಡಿಮೆ ಆಯ್ತದೆ ಸರ್. ನವಂಬರ್ ತನಕ ಇರ್ತದೆ ಸರ್ ಇದು. ಏನೇ ನಾವು ನೀರು ಬೋರಲ್ಲಿ ನೀರು ಬಿಡಲಿಲ್ಲ ಅಂದರೆ ನವಂಬರ್ ತನಕ ಇರ್ತದೆ.
ಹಾಂ ಹಾಂ
ಮತ್ತೆ ಏನಾರು ನವಂಬರ್ ಡಿಸೆಂಬರಲ್ಲಿ ಏನಾರು, ಅಲ್ಲ ಡಿಸೆಂಬರ್ ಅಲ್ಲ, ಸಂಕ್ರಾಂತಿ ಅದು ಜನವರಿ ತನಕ ಇರ್ತದೆ.
ಹ್ಞೂ
ನಾವೇನಾರು ನವಂಬರ್ ಟೈಮಲ್ಲಿ ಮತ್ತೆ ನೀರು ಬಿಟ್ಟರೆ ಮುಂದಿನ ವರ್ಷದ ತನಕ ಹಿಂಗೆ ಇರ್ತದೆ ಸರ್ ಇದು.
ಓಕೆ. ನೀರು ತುಂಬಿಸ್ತೀರಾ ನೀವು ಬೋರಲ್ಲಿ?
ನೀವು ಅದೇ ಅಕಸ್ಮಾತು ಮಳೆ ಇಲ್ಲ ಪೂರ್ತಿ ಖಾಲಿ ಆಯಿತು ಅಂದರೆ ಮೀನು ಬಿಟ್ಟಿರೋದ್ರಿಂದ ಸ್ವಲ್ಪ ನೀರನ್ನು ನಮ್ಮ ಬೋರಲ್ಲಿ ನೀರಿದ್ರೆ ಯಾವುದು ಭೂಮಿ ಬೆಳೆ ಹೊಡಿತಾ ಇಲ್ಲ ಅಂದರೆ ತುಂಬುತ್ತೆ ಸರ್ ಅದು.
ಮೀನು ಬಿಟ್ಟಿರೋದ್ರಿಂದ ತುಂಬಿಸ್ತೀರಾ?
ಹೌದು ಸರ್ ಅದು.
ಓಕೆ. ಮೀನು ಯಾವಾಗ ಎತ್ಕೋತೀರಾ ಹಂಗಾರೆ?
ಸರ್ ಒಂದು ಒಂದು ಎಂಟು ತಿಂಗಳು ಹತ್ತು ಎಂಟು ಹತ್ತು ತಿಂಗಳಿಗೆ ಕಾಪಾಡ್ಕೋಬೇಕು ಸರ್ ಅದು.
ಎಂಟು ತಿಂಗಳು. ಎಂಟು ತಿಂಗಳು ತನಕ ಕಾಪಾಡ್ಕೋಬೇಕು. ನೀರು ಅಲ್ಲಿ ತನಕ ಇರುತ್ತೆ ಅಲ್ವಾ?
ಇರ್ತದೆ ನೀರು, ಏನು ತೊಂದರೆ ಸರ್. ಈ ವರ್ಷ ಅಂತೂ ಈ ವರ್ಷ ಮಳೆಗಾಲದಲ್ಲಿ ಇರ್ತದೆ ಸರ್.
ನೋಡಿ, ಬೋರೆಲ್ಲ ರೀಚಾರ್ಜ್ ಆಯಿತು.
ಹೌದು, ತುಂಬ ರೀಚಾರ್ಜ್ ಹಾಂ ಸರ್, ಇಪ್ಪತ್ತೊಂದು ಬಾವಿ ಸರ್ ತೆಗ್ಸಿರೋದು.
ಇಪ್ಪತ್ತೊಂದು ಬಾವಿ ತೆಗ್ಸಿದ್ರಾ ನೀವು? ಇಪ್ಪತ್ತೊಂದು ಬೋರ್ವೆಲ್ ಅಂದರೆ ಹೊಸಿನ ಸರ್?
ಹೌದು ಸರ್, ಹೌದು ಹೌದು. ನಮ್ಮ ಸುಮಾರು ಬೋ ಬೋರೆಗೆ ಕಳೆದಿದೆ ಸರ್.
ಹಾಂ ಹಾಂ
ಸರ್ ಇದು ಕಿರ್ನಲ್ಲಿ ಅದೇ ಮಾಮೂಲಿನಲ್ಲಿ ನೋಡಿರಲ್ಲ ಸರ್.
ಹೌದು ಹೌದೌದು.
ರೇಷ್ಮೆಲಿ ಮರಗಡ್ಡಿ ಮಾಡಬೇಕು ಅಂತ ಹೇಳೋದ್ರಿಂದ ನೋಡೋಣ ಅಂತ ಒಂದು ಗಿಡ ಹಾಕಿದ್ದೆ ಸರ್ ಇಲ್ಲಿ.
ಹ್ಞೂ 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 ಹ್ಞೂ
ಇದರಲ್ಲಿ ನಮಗೆ ತುಂಬ ಒಂದು ಒಂದು ಹೊರೆ ಮೇಲೆ ಸೊಪ್ಪು ಸಿಗ್ತದೆ ಸರ್ ಇದರಲ್ಲಿ.
ಓಕೆ.
ಹಾಂ,
ಇದು ಮರಗಡ್ಡಿ.
ಮರಗಡ್ಡಿ ಸರ್, ಮರಗಡ್ಡಿ ಸರ್. ಆದರೆ ನಾವು ಮಾಡಿಲ್ಲ, ಆ ಥರ ನಾವು ಮಾಡಬೇಕು ಅಂತ ಟ್ರೈ ಮಾಡಿ ಹಾಕಿರೋ ಸರ್ ಇದು.
ಓಕೆ.
ನಾವು ಮ ರೇಮ್ ರೇಷ್ಮೆ ಬೆಳೆಯೋದ್ರಿಂದ ಟ್ರೈ ಇದು ಪ್ಯಾಷನ್ ಫ್ರೂಟ್ ಸರ್, ಅಲ್ಲ ಸ್ಟಾರ್ ಫ್ರೂಟ್ ಸರ್ ಇದು.
ಹ್ಞೂ ಹ್ಞೂ ಹಾಂ ಹಾಂ ಹೌದು.
ಸ್ಟಾರ್ ಫ್ರೂಟ್ಸ್ ಅಂತ ಇವಾಗ ಇಲ್ಲ ಖಾಲಿ ಆಗ್ಬಿಟ್ಟಿದೆ. ಇದು ಸ್ವಲ್ಪ ಹುಳಿ ಸರ್ ಇದು, ಅದು ಮೇಗಡೆ ಇದೆ, ಅದು ಸ್ವೀಟು.
ಹಾಂ ಹಾಂ ಸ್ವೀಟ್ ಎರಡು ವೆರೈಟಿ ಬರುತ್ತಲ್ಲ.
ಹಾಂ ಹಾಂ ಸರ್, ಇದು ಸರ್ ಇದು ಲಿಚ್ಚಿ ಸರ್ ಇದು.
ಹ್ಞೂ ಹ್ಞೂ ಟೋಟಲ್ ಎಷ್ಟು ಎಕರೆ ಸರ್ ನಿಮ್ಮದು?
ಸ ಐದು ಎಕರೆ ಸರ್.
ಐದು ಎಕರೆ.
ಹ್ಞೂ ಹಾಂ, ಒಂದೇ ಬಿಡ್ರಿ ಅದು ರೋಡ್ ತೆಂದ ಇಲ್ಲಿ ತನಕ ಸರ್.
ಎಲ್ಲ ಒಂದೇ ಬೌಂಡ್ರಿನಾ? ಹಾಂ ಹಾಂ ಹಾಂ
ಹಾಂ ಸರ್. ಇದು ಚೀನಾ ಸೀಬಿ ಹಣ್ಣಿದೆ ಇದು ಇವಾಗಲೇ, ತುಂಬ ಸ್ವೀಟು ಸರ್ ಇದು. ಹಣ್ಣಾಗಿಲ್ಲ ಸರ್, ನೋಡಿ ಸರ್ ಇದೊಂದು ಕಾಯಿ ಸರ್, ಕಾಯಿ ಸರ್ ಇದು.
ಕಾಯಿ ಇದೆಯಲ್ಲ ಸರ್?
ಹಣ್ಣಾದ್ರೆ ತುಂಬ ಸ್ವೀಟು, ಭಾಳ ಚೆನ್ನಾಗಿದೆ ಸರ್ ಇದು.
ಹ್ಞೂ ಹ್ಞೂ ಹಣ್ಣ ಇರ್ಬೋದು ಒಳಗಡೆ.
ಸಕ್ಕರೆ ಸಕ್ಕರೆ ಸೇಬಿ ಸರ್ ಇದು, ಸಕ್ಕರೆ ಅಂತ ಕರೀತಾರೆ. ಒಳಾಗ್ಬಿಟ್ಟು ಸರ್ ಇದು. ಹಣ್ಣು ಮಾತ್ರ ನೀವು ಯಾವ ಸೀಬಿ ದಪ್ಪ ಆಗಲ್ಲ ಸರ್ ಇದು, ಎಷ್ಟೇ ಎಷ್ಟೇ ದಪ್ಪ ಸರ್ ಬಿಡೋದು ಇದು.
ಇಷ್ಟೇ ದಪ್ಪನ ಬಿಡೋದು ಇಲ್ಲ ದಪ್ಪ ಆಗುತ್ತಾ? ಹ್ಞೂ ಹ್ಞೂ
ನೋಡಿ ಸರ್ ಇಲ್ಲಿ.
ಇವೆಲ್ಲ ಎರಡು ವರ್ಷದ್ದು.
ಹಾಂ, ಇವೆಲ್ಲ ಎರಡು ವರ್ಷ ಎರಡು ವರ್ಷದಿಂದ ಮಾಡ್ತಿರೋದು ಇದು ಸರ್.
ಹ್ಞೂ ಹ್ಞೂ ಎರಡು ವರ್ಷದಿಂದ ಹೂವಿನ ಗಿಡ, ಇದು ಹಣ್ಣಿನ ಗಿಡಗಳು ತಂದು ಹಾಕೊಂಡಿದ್ದು.
ಹೌದು ಸರ್, ಅದು ಇದು ರೆಡ್ಡು ಆಪಲ್ ಬೇರಿ ಸರ್. ಅಲ್ಲಿ ಅಲ್ಲಿ ತೋರಿಸಿದ್ದು ವೈಟು, ಇಲ್ಲಿ ತೋರಿಸಿದ್ದು ರೆಡ್ ಸರ್ ಇದು.
ಹ್ಞೂ
ಇವು ಇವಾಗ ಹಾಕಿರೋದು ಇದು ರೆಡ್ಡು ಆಪಲ್ ಬೇರಿ ಅಂತ ಇದು.
ಹ್ಞೂ ಹ್ಞೂ ಓಕೆ.
ಸರ್. ಅದು ಅಲ್ಲದೆ ಒಂದು ಮೂವತ್ತೈದರಿಂದ ನಲವತ್ತು ಜಾತಿ ಕಾಡಿನ ಮರ ಐತೆ ಸರ್, ಕಾಡು ಜಾತಿ ಮರ
ಹ್ಞೂ ಹ್ಞೂ ಯಾವ್ಯಾವ್ದು ಹಾಕ್ಕೊಂಡಿದ್ದೀರಾ?
ಸರ್. ಮಾಗನಿ, ತ್ಯಾಗ, ಆಕಾಶಿ, ವನ್ನೆ, ಬೀಟೆ, ನಂದಿ, ನೇ ನೇರ್ಲು ನೇರಳೆ ಮರ, ಮತ್ತು ಬೇವಿನ ಮರ, ಸಿಲ್ವಾರ, ಮತ್ತು ತೇಗ, ಕೂಳಿ ಮರ, ಹೆಬ್ಬೆ ಹೆಬ್ಬೇವು, ಉಲ್ಬೆ, ಮತ್ತಿ, ಈ ಥರ ಇನ್ನು ನಾನಾ ಜಾತಿ ಇದೆ ಸರ್.
ಹ್ಞೂ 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 ಹ್ಞೂ
ನೀಲಗಿರಿ ಇದೆ, ನೀಲಗಿರಿಲಿ ಎರಡು ವೆರೈಟಿ ಇದೆ.
ಹ್ಞೂ ಹ್ಞೂ
ಎಣ್ಣೆ ತೆಗಿತಾರಲ್ಲ ಅದೊಂದಿದೆ
ಓಕೆ. ಅಲ್ಲ, ನೀಲಗಿರಿ ಎರಡೆರಡು ಮರ ಏನಕ್ಕೆ ಹಾಕ್ಕೊಂಡಿರೋದು ನೀವು?
ಸರ್. ಮರ ಇರಲಿ, ಎಲ್ಲ ಥರ ಜಾತಿದು ಒಂದು ಇರಲಿ ಅಂತ ಹಾಕಿದ್ದೀನಿ ಸರ್.
ಹ್ಞೂ ಹ್ಞೂ ನೀಲಗಿರಿ ಇಷ್ಟೊಂದು ದೊಡ್ಡ ಇಷ್ಟೊಂದು ಜಾತಿ ಮರಗಳಿದ್ದಾಗ ಅದು ಎರಡಿದ್ರೆ ಏನಾಗಲ್ಲ.
ಏನಾಗಲ್ಲ ಸರ್ ಅದು ತುಂಬ.
ನೀಲಗಿರಿನ ಜಾಸ್ತಿ ಇದ್ದರೆ
ಇಲ್ಲ ಇಲ್ಲ ನಾನು ನಾ ಜಾಸ್ತಿ ಇದು ಸೀಡ್ಲೆಸ್ ನಿಂಬೆ ಸರ್. ಮುನ್ನೂರ ಅರವತ್ತೈದು ದಿನವೂ ನಮ್ಮದು ನಮ್ಮ ಮನೆಗೆ ಉಪಯೋಗಿಸ್ತೀವಿ ಸರ್.
ಗಜನಿಂಬೆ ತಾನೇ ಇದು?
ಗಜ ನಿಂಬೆ, ಅದೇ ಸೀಡ್ಲೆಸ್ ನಿಂಬೆ ಅಂತೀವಿ. ಯಾವಾಗಲೂ ಇರ್ತದೆ ಸರ್ ಇದರಲ್ಲಿ, ಬೀಜ ಇರಲ್ಲ ಇದರಲ್ಲಿ.
ಮುನ್ನೂರ ಅರವತ್ತೈದು ದಿನ.
ಹಾಂ, ತುಂಬ ಹುಳಿ ಇರ್ತದೆ ಸರ್ ಇದರಲ್ಲಿ.
ಓಕೆ.
ಆಮೇಲೆ ಕಡಿಮೆನೂ ಬಿಡ, ಕಡಿಮೆ ದಪ್ಪ ಆಗಲ್ಲ ಸರ್ ಇದು ತುಂಬ.
ಹ್ಞೂ ಅದೇ ಗಜನಿಂಬೆ
ಸರ್ ಇಲ್ಲಿ ಹಣ್ಣಿದೆ ಸರ್ ಸರ್ ಹ್ಞೂ ಹಾಳ ಬಿಡಿ ಸರ್.
ಸರ್. ಇದು ಗಜನಿಂಬೆನ ಬೇರೆ ಯಾವುದು ಬೇರೆ ಅನಿಸುತ್ತೆ ಅಲ್ವಾ?
ಅಲ್ಲ ಸರ್, ಗಜ ನಿಂಬೆ ಎಲ್ಲ ಇದು, ಅದೇ ಸೀಡ್ಲೆಸ್ ನಿಂಬೆನೇ.
ಗಜನಿಂಬೆ ಅಲ್ಲ, ಗಜನಿಂಬೆ ಇನ್ನೂ ಸ್ವಲ್ಪ ಉದ್ದಕ್ಕೆ ಬರುತ್ತೆ.
ಉದ್ದು ಸರ್ ಅದು. ಇಲ್ಲ ಸರ್, ಚೆನ್ನಾಗಿಲ್ಲ ಸರ್. ಸರ್ ಅದೇ ಇದು ಅಲ್ಲಿ.
ಉಪ್ಪಿನಕಾಯಿ ಎಲ್ಲ ತೊಗೋಬೋದಲ್ಲ, ಉಪ್ಪಿನಕಾಯಿ ಹಾಕ್ಬೋದು.
ಹಾಂ ಹೌದು ಸರ್, ಉಪ್ಪಿನಕಾಯಿ ಎಲ್ಲ ತಾವು. ಇದು ಅದೇ ಸೀತಾಫಲ ಸರ್.
ಸೀತಾಫಲ.
ಈ ಬೀಜ ಬೀಜದ ಗಿಡ ಸರ್ ಇದು.
ಹ್ಞೂ ಹ್ಞೂ
ಅದು ಕಸಿ ಗಿಡ ಅಲ್ಲಿ ತೋರಿಸಿದ್ದು, ಇದು ಬೀಜದ ಗಿಡ ಸರ್.
ಓಕೆ.
ಸರ್ ಇದೊಂದು ವೆರೈಟಿ ಸೀಬೆ ಸರ್ ಇದು, ನೋಡಿರ್ಬೋದು ನೀವು.
ಹ್ಞೂ ಹ್ಞೂ
ಅದು ಎಲೆನೇ, ಈ ಎಲೆ ಯಾವ ಕಲರ್ ಇರ್ತದೆ, ಹಣ್ಣು ಅದೇ ಕಲರು, ಹಣ್ಣಾದರೂ ಅದೇ, ಈಚಾದರೂ ಅದೇ.
ಹೌದು. ಈ ಬೀಟ್ರೋಟ್ಸ್ ಇದೆ,
ಹಾಂ ಸರ್, ಇದು
ಇದೆಲ್ಲ ಕಾಯಿ ಇನ್ನು ಹಣ್ಣು ಹಾಕಬೇಕು.
ಕಾಯಿ ಸರ್, ಕಾಯಿ ಇನ್ನೂ ಹಣ್ಣಾಗಿಲ್ಲ.
ಅಲ್ಲ, ರುಚಿ ಇರುತ್ತಾ ಇದು?
ಅದು ತುಂಬ ಸ್ವೀಟ್ ಇರ್ತದೆ ಸರ್, ತುಂಬ ಚೆನ್ನಾಗಿರ್ತದೆ ಇದು.
ಹಾಂ ಹಾಂ
ತಿನ್ನಕ್ಕೆ ಬಂದರೆ ಸೂಪರ್ ಇರ್ತದೆ.
ಇದು ಎರಡು ವರ್ಷದ್ದು.
ಹಾಂ, ಇದು ಎರಡು ವರ್ಷದ. ಇದು ಚೆರಿ ಸರ್ ಇದು. ಅಲ್ಲ, ಹಾಂ ಹಾಂ ಚೆರಿ ಸರ್ ಇದು.
ಹ್ಞೂ ಹ್ಞೂ ಹ್ಞೂ
ಚೆರಿ ಸ್ವಲ್ಪ ಹುಳಿ ಬರ್ತದಲ್ಲ ಸರ್ ಅದು.
ಓಕೆ.
ಈಗ ನೋಡಿ ಸರ್ ಹೂವಾಗಿದೆ, ಇನ್ನೇನು ಮುಂದಕ್ಕೆಲ್ಲ ಬಿಡ್ತದೆ ಸರ್.
ಹ್ಞೂ ಹ್ಞೂ ಅಂದರೆ ಹೋದ ವರ್ಷ ಬಿಟ್ಟಿದ್ದಲ್ಲ?
ಹೋದ ವರ್ಷ ಬಿಟ್ಟಿತ್ತು ಸ್ವಲ್ಪ, ಇಲ್ಲೇ ಹೋಟೆಲಲ್ಲ ಐತೆ, ಒಂದು ಸ್ವಲ್ಪ ಕಡಿಮೆ ಬಿಟ್ಟಿತ್ತು.
ಹೌದು.
ಈ ವರ್ಷ ತುಂಬ ಬಿಟ್ಟಿದೆ ಸರ್ ಇದು.
ಹ್ಞೂ ಹ್ಞೂ ಹ್ಞೂ
ಇದು ಕೊರಂಡ ಸರ್ ಇದು, ಅಲ್ಲಲ್ಲೇ ಸರ್.
ಕರವಂದ.
ಹಾಂ, ಕೊರಂಡನಾ?
ಹಾಂ, ಈ ಸುಮಾರು ಹೆಸರು ಕರೀತಾರೆ ಸರ್.
ಅದೇ ಸರ್.
ಕರವಂದ ಅಂತಾರೆ, ಅದು ಏನೇನೋ ಕರೀತಾರೆ ಒಟ್ಟಿನಲ್ಲಿ.
ಹಾಂ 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 ಅದು ಅದು ಶುಗರ್ಗೆ ಸರ್, ಎಲೆ ತಿಂದರೆ ತುಂಬ ಒಳ್ಳೆಯದು ಅಂತಾರೆ. ಅದ್ರದ್ದು ಹೆಸರು ಸರ್ ನನಗೆ ಮರ್ತೋಗಿದೆ ಅಲ್ಲಿ.
ಇನ್ಸುಲಿನ್
ಹಾಂ ಸರ್, ಅದು ಅದು ಒಂದು ಗೆಡ್ಡೆ ಹಾಕಿದ್ರೆ ಸರ್ ಒಂದು ಊರಿಗೆ ಆಗುತ್ತೆ ಸರ್ ಅದು.
ಅದ ಇನ್ಸುಲಿನ್ ತಾನೇ ಅದು?
ಹೌದು ಸರ್, ಹೌದು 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 ಸರ್.
ಇನ್ಸುಲಿನಲ್ಲೇ.
ಇದು ಸ್ಪೀ ಇದು ಸರ್ ನಿಂಬೆ, ಸ್ವೀಟ್ ನಿಂಬೆ, ಸಿಪ್ಪೆ ಸಹಿತ ತಿನ್ಬೋದು ಸರ್ ಇದು.
ಹ್ಞೂ ಹ್ಞೂ ಓಕೆ.
ಕಂಪಟ್ ಅಂತಾರೆ ಸರ್ ಇದಕ್ಕೆ, ಕಂಪಟ್ ಅಂತಾರೆ ಸರ್ ಇದಕ್ಕೆ.
ಹ್ಞೂ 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 ಓಕೆ.
ಅದು ಅದೇ ಹೇಳಿದ್ರೆ ಕೊರಂಡ ಅದು.
ಹ್ಞೂ ಹ್ಞೂ ಇದೇನು ಗುಂಪು ಬಾಳೆ ಪದ್ಧತಿನಾ?
ಹಾಂ ಸರ್, ಇದು ಅದು ಕರ್ರಸ್ ಬಾಳೆ ಅಂತ. ಇದು ಒಂಬತ್ತು ಜಾತಿ ಬಾಳೆ ಐತೆ ನನ್ನ ಹತ್ರ ಐತೆ ಸರ್.
ಓಕೆ.
ಹಾಂ, ಮೇಗಡೆ ಸ್ವಲ್ಪ ಇವಾಗ ಹೊಸ್ದಾಗಿ ಹಾಕಿದ್ದೀನಿ.
ಹ್ಞೂ ಹ್ಞೂ ಹ್ಞೂ
ಇದು ಹಳೇದು ಹೋಗ್ಬಿಡ್ತು. ಇದೇ ಥರ ಮಾಡಬೇಕು ಅಂತ ಮತ್ತೆ ಅಲ್ಲಿ ಮಾಡಿದ್ದೀನಿ ಸರ್. ಸ್ವಲ್ಪ ಹುಳಿ ಇರ್ತದೆ ಸರ್.
ಹಾಂ.
ಸ್ವಲ್ಪ ಇದು ಹುಳಿ ಹುಳಿ ಹಣ್ಣು ಹುಳಿ ಬರ್ತದೆ ಸರ್, ಚೆನ್ನಾಗಿರ್ತದೆ ತಿನ್ನೋಕ್ಕೆ, ಲೈಟಾಗಿ ಹುಳಿ ಬರ್ತದೆ ಸರ್.
ಹ್ಞೂ ಹ್ಞೂ ಓಕೆ.
ಸರ್ ಇದು ಮಾ ಅದೇ ಬೇವು ಸರ್ ಇದು. ಇದೊಂದು ಮಾವು ವೆರೈಟಿ ಸರ್, ತುಂಬ ಹಣ್ಣು, ಇದು ಹಣ್ಣಾಗುತ್ತೆ, ತುಂಬ ಚೆನ್ನಾಗಿದೆ ಸರ್ ಇದು.
ಹ್ಞೂ ಹ್ಞೂ ಹ್ಞೂ
ಇಲ್ಲಿದೆ ಗಿಡ ಸರ್, ನಲ್ಲಿ ನೇರಳೆ ಇದೆ, ಸಿಹಿ ಹುಣಸೆ ಸರ್ ಅದು.
ಹ್ಞೂ ಹ್ಞೂ
ಸರ್ ಹತ್ತಿ ಪಕ್ಷಿಗಳಿಗೆಲ್ಲ ಉಪಯೋಗ ಆಗಲಿ ಅಂತ ಹತ್ತಿ ಮರನೂ ತಂದಿಟ್ಟಿದ್ದೀನಿ. ಎಲ್ಲ ಭೂಮಿ ಹಾಳಾಯ್ತದೆ ತೆಗ್ದಾಕು ಅಂದರು.
ಏ ಸರ್, ಹತ್ತಿ ಮರ ತೆಗೆದಾಕ್ಬಿಡಿ. ಯಾರು ಹೇಳಿದ್ದು?
ಇಲ್ಲ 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 ಸರ್, ಇಲ್ಲ ತೆಗ್ದಾಕಲ್ಲ. ಅಲ್ಲಿ ಮತ್ತೆ ಮತ್ತೆ ಇನ್ನೂ ಒಂದು ತಂದು ನಟ್ಟಿದ್ದೀನಿ ಸರ್. ಏ ಹೌದು ಸರ್, ಹೌದು ಹೌದು ಸರ್.
ಹತ್ತಿ ಮರ ಇದ್ದರೆ ದೇವ್ರುಗಳಿದ್ದಂಗೆ ನಿಮ್ಮ ತೋಟದಲ್ಲಿ.
ಅದೇ ಸರ್ ಹೇಳಿದ್ನಲ್ಲ ನೀಲಗಿರಿ ಎಣ್ಣೆ ತಯಾರಿಸ್ತಾರೆ ಅಂತ ಇದು ಸರ್.
ಹಾಂ ಹಾಂ ನೀವೇನಾರು ಬಳಸ್ಕೋತೀರಾ ಅದನ್ನು?
ಸರ್ ಇದು ನಮ್ಮ ಮನೆಗೆ ಕಟ್ತೀನಿ, ಸೊಪ್ಪು ಕಟ್ಕೊಂಡೋಗಿ ಯಾವ ಸೆಂಟು ಬೇಕಿಲ್ಲ ಸರ್, ಅಷ್ಟು ಮನೆಯೇ ಇಡೀ ಮನೆಯೇ ಗಮ್ಮ ಅಂತ ಸರ್.
ಹಾಂ ಹಾಂ. ಓ, ಇದೇ ಬೇರೆ ವೆರೈಟಿನ ಹಂಗಾರೆ?
ಈ ಮೂಸು ನೋಡಿ ಸರ್, ಇದು
ಹಾಂ.
ಹೆಂಗೆ ಮೂಗಿ ಹೊಡಿತೆ ಸರ್ ಇದು ಮನೆ.
ಈ ನೀಲಗಿರಿ ತೈಲ ಎಲ್ಲ ತೆಗಿತಾರಲ್ಲ, ಅದ್ರ ಇದ್ರಲ್ಲ?
ಹಾಂ ಅದು ಸರ್, ಇದು ಅದು ಇದು ನಾನು ನನ್ನ ದುಡ್ಡು ಕೊಟ್ಟೆ ತೊಗೊಂಬಂದು ಹಾಕಿರೋ ಸರ್ ಇದು ಮನೆಗೆ, ನಮ್ಮ ಮನೆಗೆ ಬೇಕು ಅಂತೆ.
ಹ್ಞೂ ಬಿಟ್ಟಿಯಾಗಿ ಯಾರು ಕೊಡ್ತಾರೆ ಸಹ?
ಇಲ್ಲ ಅಲ್ಲಲ್ಲ ಅವೆಲ್ಲ ಇದು ಇದ್ರಲ್ಲಿ ಸರ್ ಸಿಗುತ್ತೆ ಸರ್ ಅದು.
ಅವೆಲ್ಲ ಬಿಟ್ಟಿಯಾಗಿ ಸಿಕ್ಬಿಡ್ತವೆ. ಹೌದು.
ಇದು ನಾನು ತುಂಬ ಕಡೆ ಹುಡುಕಿ ತಂದಿದ್ದೆ ಸರ್ ಇದು ಸರ್ ಮರಗಡ್ಡಿ ಪದ್ಧತಿ ಅಂದರೆ.
ಹ್ಞೂ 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 ಈ ಥರ ಬಿಟ್ಕೊಂಡ್ರೆ ಜಾಸ್ತಿ ಸೊಪ್ಪು ಸಿಗುತ್ತೆ.
ಹಾಂ ಬಿಡಿ, ಹಾಂ ಜಾಸ್ತಿ ಸೊಪ್ಪು ಸಿಗುತ್ತೆ ಸರ್. ಹತ್ತು ಬಡ್ಡೆಯಲ್ಲಿ ಸಿಗೋದು ಒಂದೇ ಬಡ್ಡೆಯಲ್ಲಿ ಸಿಗುತ್ತೆ ಸರ್ ಇದು, ಅಷ್ಟು ಸೊಪ್ಪು ಬರ್ತದೆ ಮರಗಡ್ಡಿ ಸರ್.
ಹ್ಞೂ ಹ್ಞೂ ಮರಗಡ್ಡಿಲಿ.
ಇದು ಮನೆಗೆ.
ಮತ್ತು ನೀವ್ಯಾಕೆ ನಾರ್ಮಲಾಗಿ ಹಂಗೆ ಮಾಡಿದ್ದೀರಾ?
ಇಲ್ಲ ಸರ್, ಅದು ಇವಾಗ ಚೇಂಜ್ ಮಾಡ್ತೀನಿ ಸರ್. ಮಳೆ ತುಂಬ ಜಾಸ್ತಿ ಆಗಿರೋದ್ರಿಂದ ಏನೂ ಮಾಡೋಕ್ಕಾಗಿಲ್ಲ ನಮಗೆ, ವಿಪರೀತ ಮಳೆ ಸರ್.
ಹಾಂ ಹಾಂ.
ಎರಡೂವರೆ ಮೂರು ತಿಂಗಳಿಂದ ಮಳೆ ಭಯಂಕರ, ಹಾಗಾಗಿ ಏನೂ ಮಾಡೋಕ್ಕಾಗಿಲ್ಲ ಸರ್. ವ್ಯವಸಾಯ ಮಾಡ್ಬೇಕು.
ಓಕೆ.
ತುಂಬ ಚೆನ್ನಾಗಿ ಬರ್ತೈತೆ ರೇಷ್ಮೆ.
ಹ್ಞೂ ಹ್ಞೂ
ನಾವು ರೇಷ್ಮೆಲೇ ಜೀವನ ಮಾಡ್ತಾಯಿರೋದು, ಇರೋದು ಹೇಳಬೇಕು. ಆಮೇಲೆ ಇದು ಸರ್ ರಾಮನಗರ ಸರ್, ರಾಮನಗರ ಗೂಡು ಸರ್, ರಾಮನಗರ.
ಎಲ್ಲಿಗೆ ತಗೋ ಹಾಕ್ತೀರಾ ನೀವು ರೇ ಗೂಡು? ಹ್ಞೂ ಹ್ಞೂ
ಇದು ಸರ್ ಸ್ವಲ್ಪ ಕಾಡು ಜಾತಿ ಮರಗಳಿಲ್ಲಿ ಇದು ಇದರೊಳಗೆಲ್ಲ ಇದೆ. ನಲ್ಲಿ ಇದೆ, ನಂದಿ ಇದೆ, ಬೇವಿದೆ, ಒನ್ನೆ ಇದೆ ಸರ್.
ಹ್ಞೂ ಹ್ಞೂ ನುಗ್ಗೆ ಇದೆ. ಇದ್ಯಾವ ಮರ ಇದು?
ಇದು ತಡಸಲು ಮರ ಅಂತಾರೆ ಸರ್. ಇದು ಹಣ್ಣು ಹಕ್ಕಿ ಪಕ್ಷಿಗಳಿಗೆ ತುಂಬ ತಿಂತವೆ, ಯಾವಾಗಲೂ ಹಣ್ಣು ಬಿಡ್ತಾ ಇರ್ತದೆ.
ಹಾಂ ಹಾಂ. ಕರೆಕ್ಟು. ಈ ಥರ ವೆರೈಟಿ ಮರಗಳು ಹಾಕಬೇಕು.
ಹಾಂ ಸರ್, ಹೌದು ಹೌದು ಸರ್. ನಲ್ವತ್ತು ಜಾತಿ ಮರಗಳಿದೆ ಸರ್.
ಏನಂದರೆ ಬರೀ ಟೀಕು, ಬರೀ
ಇಲ್ಲ ಸರ್, ನಾನು ಇದು ದುಡ್ಡಿನ ಆಸೆಗೆ ಅಂತ ಹಾಕೊಂಡಿಲ್ಲ.
ಈ ಕಮರ್ಷಿಯಲ್ ಆಗಿ ಒಂದು ಹತ್ತು ಹದಿನೈದು ವರ್ಷ ಆದಮೇಲೆ ದುಡ್ಡು ಬರುತ್ತೆ ಅಂತ ಏನೇನೋ ಹಾಕಿದ್ರೆ, ಅಲ್ಲಿ ನೋಡಿ ಪಕ್ಷಿಗಳು ಒಳ್ಳೆ ಹಣ್ಣು ಸಿಗ್ತೈತಲ್ಲಿ.
ಹಾಂ ಇಲ್ಲ ಇಲ್ಲ ಸರ್, ಎಲ್ಲ ಇವೆಲ್ಲ ಹಾಕಿ ಸರ್. ಹಾಂ ಸರ್. ಸರ್ ನಿಮ್ಗೆ ಅಲ್ಲಿ ತೋರಿಸ್ನಿಲ್ಲ, ನಾನು ಎಷ್ಟು ಗಿಡ ಹಾಕಿದ್ಮೇಲೆ ಪಕ್ಷಿ ತುಂಬ ಗೂಡು ಕಟ್ಟಿದೆ.
ಹ್ಞೂ
ನಮ್ಮ ಒಂದು ಭೂಮಿಲಿ, ನಮ್ಮ ಭೂಮಿಲಿ ಒಂದು ಗೂಡು ಕಟ್ತಿತ್ತಿಲ್ಲ, ಅಲ್ಲಿ ನಾನು ತೋರಿಸ್ತೀನಿ ಸರ್.
ಏ ನೋಡಿದೆ ನೋಡಿದೆ ನೋಡಿದೆ. ಹ್ಞೂ
ತಾರಿನೂ ತಾರಿ ಮರ ಬೇಕು ಅಂತ ಅದನ್ನು ಹಾಕಿದ್ದೀನಿ.
ಸರ್, ಇದು ಯಾವ ಮರ ಹೇಳಿ, ಇದು ಹಾಕೊಳ್ಳಿ ಹಿಂಗದನ್ನ.
ಇದು ತಡಸ್ಲು ಮರ ಸರ್ ಇದು.
ತಡಸ್ಲು ಮರ ಅಂದರೆ ಬೇರೆ ಕಡೆ ಏನು ಕರೀತಾರೆ ಗೊತ್ತಿಲ್ವಾ ಇದು?
ಸರ್ ಅಲ್ಲಲ್ಲಿ ಏನೇನು ಕರೀತಾರೆ ಅವರ ಜಾಗದಲ್ಲಿ ಅಂತ ಗೊತ್ತಿಲ್ಲ, ನಾವು ತಡಸ್ಲು ಮರ ಅಂತ ಅಂತೀವಿ ಸರ್.
ಅಲ್ಲ, ಪಕ್ಷಿಗಳಿಗೆ ಆಹಾರ ಸಿಗುತ್ತೆ.
ಓ ಸರ್, ತುಂಬ ಹಣ್ಣು ಮಾತ್ರ ವಿಪರೀತ ಹಣ್ಣು ಬಿಡ್ತದೆ ಸರ್ ಇದು.
ಹಾಂ ಹಾಂ
ತುಂಬ. ಆಮೇಲೆ ಹಣ್ಣು ನಾವು ತಿನ್ಬೋದು ಸರ್, ಇದು ತುಂಬ ಚೆನ್ನಾಗಿರ್ತದೆ, ನಾವು ತಿಂತಾ ಇರ್ತೀವಿ.
ಹ್ಞೂ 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 ಓ, ಪಕ್ಷಿಗಳು ತಿಂತವೆ ಅಂದರೆ ನಾವು ಒಂದು ಸ್ವಲ್ಪ ತಿನ್ಬೋದು.
ಇಲ್ಲ ಸರ್, ನಾವು ತಿಂತಾ ಇರ್ತೀವಿ.
ಹಾಂ ಹಾಂ
ಈಗ ಹಣ್ಣಿದ್ರೆ ನಿಮಗೆ ಈಗಲೇ ತೋರಿಸ್ಬೋದಿತ್ತು, ತುಂಬ ಸ್ವೀಟ್ ಆಗುತ್ತೆ.
ಹೌದು.
ಸೇಬ್ ಸರ್, ಸೇಬ್ ಹೆಂಗೈತೆ ಅದೇ ರೀತಿ ಆಗುತ್ತೆ ಸರ್ ಇದು.
ಹಾಂ,
ಸೇಬ್ ಸ್ವೀಟ್ ಬಂದಂಗೆ ಬಿದ್ದಿರ್ತದೆ ಸರ್ ಅದು.
ಕೆಳಗಡೆ ಬಿದ್ದಿರುತ್ತೇನೋ,
ಹಾಂ, ಅದಲ್ಲೇ ಅಲ್ಲೇ ಸರ್.
ಈ ಥರ ಇರುತ್ತೆ.
ಹಾಂ ಸರ್, ಹೌದು. ಸ್ವಲ್ಪ ಇಲ್ಲಿ ಇಲ್ಲಿದೆ ಸರ್.
ತಿನ್ಬೋದಾ ಇದು?
ಹೌದು ಸರ್, ತಿನ್ಬೋದು, ಸ್ವಲ್ಪ ಒರೆಸ್ಕೊತೀನಿ ಸರ್.
ಇಷ್ಟೇ ದಪ್ಪ ಆಗೋದು ಇದು.
ಹಾಂ, ಅಷ್ಟೇ ದಪ್ಪ ಸರ್, ಒಂದು ಸ್ವಲ್ಪ ಅಷ್ಟೇ ಅಷ್ಟೇ ದಪ್ಪ ಸರ್. ಸ್ವಲ್ಪ ಹುಳಿ, ಸ್ವಲ್ಪ ಸ್ವೀಟ್.
ಚೆನ್ನಾಗಿದೆಯಲ್ಲ ಸರ್,
ಅದೇ ಚೆನ್ನಾಗಿದೆ ಸರ್, ಚೆನ್ನಾಗಿದೆ.
ಒಳ್ಳೆ ಹುಳಿ ಹುಳಿಯಾಗಿ ಚೆನ್ನಾಗಿದೆ.
ಹಾಂ, ಹುಳುಳ್ಳಿ ಚೆನ್ನಾಗಿದೆ ಸರ್, ಚೆನ್ನಾಗಿದೆ. ಸ್ವಲ್ಪ ಸ್ವೀಟು ಆಗುತ್ತೆ, ಇನ್ನು ಸ್ವಲ್ಪ ಇನ್ನೂ ಸ್ವಲ್ಪ ಕಲರ್ ಹಣ್ಣಾಗುತ್ತೆ, ಆಗ ಇನ್ನೂ ಚೆನ್ನಾಗುತ್ತೆ ಸರ್.
ಹ್ಞೂ ಹ್ಞೂ ಓಕೆ.
ಸರ್ ಈ ವರ್ಷ ನುಗ್ಗೆನ ಬಿಟ್ಟಿತ್ತು ಅಂದರೆ ಎಲ್ಲ ಕಡೆನೂ ಬಿಟ್ಟಿತ್ತು, ನಮ್ಮದು ಅಂತಲ್ಲ, ಎಲ್ಲೇ ಹೋದರೂ ನುಗ್ಗೆಗೆ ಮಾತ್ರ ಬರ ಇಲ್ಲ ಸರ್.
ಹ್ಞೂ ಹ್ಞೂ
ಈ ಸರ್ತಿ ನಮ್ಮದು ಬಿಟ್ಟಿತ್ತು ಸರ್, ಒಂದು ನಲವತ್ತು ನುಗ್ಗೆ ಗಿಡ ಇದೆ ಸರ್.
ಹ್ಞೂ
ಒಂದು ಕೆ ಜಿನೂ ನಾನು ಮಾರಿಲ್ಲ ಸರ್.
ಓಕೆ.
ಪ್ರತಿಯೊಂದು ನನ್ನ ಸ್ನೇಹಿತರು, ನಮ್ಮ ಮನೆಯವ್ರಿಗೆ, ನಮ್ಮ ನೆಂಟರಿಗೆ ಕೊಟ್ಟೆ ಸರ್.
ಹಾಂ
ನಾನು ಮಾರಿಲ್ಲ.
ಓಕೆ.
ತುಂಬ ಬಿಟ್ಟಿತ್ತು ಸರ್ ಮಾತ್ರ ನುಗ್ಗೆ.
ಹ್ಞೂ
ನಾವು ಯಾವುದೇ ರೀತಿ ಕೆಮಿಕಲ್ ಔಷಧಿ ನುಗ್ಗೆಗೆ ಹಾಕಿದ್ದು ಹಾಕಿ ಬೆಳೆಯಲ್ವಲ್ಲ, ಹಾಗಾಗಿ ಜನಗಳು ತಿನ್ನಲಿ ಅಂದ್ಬಿಟ್ಟು
ಹ್ಞೂ ಹ್ಞೂ ಅದೇ ನೀವು ಒಂದು ಭಾಗದಲ್ಲಿ ಕೆಮಿಕಲ್ ಹಾಕಲ್ಲ, ಒಂದು ಭಾಗದಲ್ಲಿ ಕೆಮಿಕಲ್ ಹಾಕ್ತೀರಾ.
ಕೆಮಿಕಲ್ ಹಾಕಲ್ಲ ಸರ್, ಹಾಕಲ್ಲ ಸರ್. ಇಲ್ಲಿ ಆ ಮನೆಯಿಂದ ಈಚೆಗೆ ಏನೂ ಹಾಕಲ್ಲ, ಇದಕ್ಕೂ ರೇಷ್ಮೆಗೂ ಹಾಕಲ್ವಲ್ಲ ಸರ್, ಹಾಕಲ್ವಲ್ಲ, ಹಾಕಲ್ಲ ಸರ್, ಹಾಕಲ್ಲ, ಹಂಗೆ ಬರುತ್ತೆ ಸರ್.
ರೇಷ್ಮೆಗೂ ಹಾಕಲ್ವಾ? ಅಲ್ಲ, ಹಂಗೆ ಬರುತ್ತಾ? ಮತ್ತು ರೇಷ್ಮೆ ಕೆಲವ್ರು ಹಾಕ್ಬೇಕು ಅಂತಾರೆ,
ಸರ್ ಅದೇ ಅವರವರು ಮಾಡ್ಕೊಂಡಂಗೆ ಸರ್ ಅದು.
ಅದೇ ಥರ ಶುಂಠಿಗೂ ಕೆಲವ್ರು ಹಾಕ್ಬೇಕು ಅಂತಾರೆ, ನೀವು ಬದಲಾಗಿ.
ಹಾಂ ಹಾಂ ಅದೇ ಸರ್, ಅದೇ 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 ಸರ್. ಇಲ್ಲ ಸರ್, ಈ ಸಲ ಚೇಂಜ್ ಆಗುತ್ತೆ ಸರ್ ಅದು. ನಾನು ಯಾವುದೇ ಕಾರಣದಲ್ಲಿ ಇನ್ನು ಇದು ಈ ವರ್ಷಕ್ಕೆ ಲಾಸ್ಟ್ ನಾನು, ಯಾಕೆಂದರೆ ನೀವು ಬಂದಿದ್ರಿ ಅಂತಲ್ಲ, ನಾನು ಈ ವರ್ಷದಿಂದ ಮಾಡಬೇಕು ಅನ್ಕೊಂಡಿದ್ದೀನಿ ಸರ್.
ಹ್ಞೂ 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 ಹ್ಞೂ
ಓಕೆ, ಅದೇ ಸರ್, ಜೈಂಟ್ ಪೇನ್ಗೆಲ್ಲ ತುಂಬ ಒಳ್ಳೇದಂತಾರೆ ಸರ್, ಅದು ಹಾಕಿದ್ದೀನಿ.
ಹ್ಞೂ ಹ್ಞೂ
ಅಲ್ಲಿ ದೊಡ್ಡದಿದೆ ಸರ್, ಮಂಗ್ ಇದು ಮಂಗ್ರು ಮಂಗ್ರವಳ್ಳಿ ಸರ್ ಇದು.
ಇದು ಮಂಗರವಳ್ಳಿ.
ಹಾಂ ಸರ್, ಅಲ್ಲಿ ದೊಡ್ಡದಿದೆ, ತುಂಬ ತುಂಬ ಇದೆ ಅಲ್ಲಿ.
ಹ್ಞೂ ಹ್ಞೂ ಜಾಯಿಂಟ್ ಪೆನ್ಗೆ ನೀವು ಸುಮಾರು ಹಾಕ್ಕೊಂಡಿದ್ದೀರಾ, ಪರವಾಗಿಲ್ಲ ನೀವು.
ಇಲ್ಲಿ ಹಾಂ ಜೈಂಟ್ ಪೇನ್ ಸರ್ ಇದು ಒಬ್ಲಿ ಅಂದರು. ಇಲ್ಲ ಸರ್, ತುಂಬ ಹಾಕಿದ್ದೀನಿ ಸರ್.
ಹಾಂ ಓಕೆ.
ಸರ್ ಅದು ಅದು ಮರ ಅದು ಅದೇ ಅದು ಅದು ಕರ್ರಾಸ್ ಬಾಳೆನೇ, ಅದು ಬೂದು ಬಾಳೆ ಸರ್.
ಹ್ಞೂ ಹ್ಞೂ ಇದು ಬೂದ್ ಬಾಳೆನಾ ಇದು?
ಅದು ಎರಡು ಸಾವಿರ ಹನ್ನೊಂದರಲ್ಲಿ ಹಾಕಿದ್ದು ಸರ್, ಅದು ಇನ್ನೂ ಹೋಗಿಲ್ಲ ಅದು.
ಯಾವುದು ಈಗ ನೋಡ್ತಿರೋದು ಬಾಳೆ?
ಇದು ಇದು ಎಲ್ಲ ಹಾಂ ಹೌದು ಸರ್, ಅದು ಎರಡು ಸಾವಿರ ಹನ್ನೊಂದರಲ್ಲಿ ಹಾಕಿರೋದು ಸರ್.
ಹಾಂ ಹಾಂ
ಮರಬಾಳೆ ಅಲ್ಲೊಬ್ರು ನಮ್ಮ ಪಕ್ಕದೂರಲ್ಲಿ ಹಾಕಿದರೆ ನಲವತ್ತು ವರ್ಷ ಆಗಿದೆ, ಹೋಗಿಲ್ಲ ಸರ್ ಅದು ಮರಬಾಳೆ.
ಹ್ಞೂ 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 ಹ್ಞೂ
ಅದು ನಮ್ಮದು ಸರ್, ಅದು ಎರಡು ಸಾವಿರ ಹನ್ನೊಂದರಲ್ಲಿ ಹಾಕಿರೋದು ಅದು.
ಓಕೆ.
ಅದು ಅಲ್ಲೈತಲ್ಲ ಸರ್, ಅದು ಎರಡು ಸಾವಿರ ಹನ್ನೊಂದರಲ್ಲಿ ಹಾಕಿದ್ದು, ಹೋಗಿಲ್ಲ ಅದು ಸರ್.
ಹ್ಞೂ ಹ್ಞೂ ಹ್ಞೂ
ಅದು ನಲ್ವತ್ತು ವರ್ಷ ಬರ್ತದಂತೆ ಬ ಮರಬಾಳೆ.
ಹಾಂ ಸರ್. ಇದು ಈ ತೋಟ ಮಾಡಿ ಅಂದರೆ ಇದು ರೇಷ್ಮೆ ಕಡ್ಡಿ ಹಾಕಿ ಎಷ್ಟು ವರ್ಷ ಆಯಿತು?
ಹಾಂ, ಸೊಪ್ಪು ಬಂದಿದೆ ಸರ್, ಇವಾಗ ಕಟಾವು ಮಾಡಬೇಕು ಸರ್.
ಅಲ್ಲ, ರೇಷ್ಮೆ ಕಡ್ಡಿ ಹಾಕಿ ಎಷ್ಟು ವರ್ಷ ಆಯಿತು?
ಇದು ಎರಡು ಸಾವಿರ ಹದಿನಾಲ್ಕು ಸರ್, ಅದು ಹತ್ತು ವರ್ಷ ಆಯ್ತು ಸರ್ ಇದು.
ಎರಡು ಸಾವಿರದ ಹದಿನಾಲ್ಕು.
ಹಾಂ ಹೌದು ಸರ್.
ಇನ್ನೂ ಅದೇ ಇದೆ.
ಹಾಂ ಆಯ್ತು ಸರ್. ಇದು ಇದೆಲ್ಲ ಐವತ್ತು ವರ್ಷ ಸರ್ ಇದು, ಇನ್ನು ಇಪ್ಪತ್ತೈದು ಮೂವತ್ತು ವರ್ಷ ಇಡ್ಬೋದು ಸರ್ ಇದು.
ಇನ್ನೂ ಎಷ್ಟು ವರ್ಷ ಬೆ ಇನ್ನೂ ಎಷ್ಟು ವರ್ಷ ಬೇಕಾದ್ರೆ ಇರುತ್ತೆ? ಹೌದು.
ಭೂಮಿ ಸ್ವಲ್ಪ ಫಲವತ್ತತೆ ಮಾಡ್ಬೇಕು ಸರ್.
ಈ ಮರಗಸಿಗೂ
ಹಾಂ, ವ್ಯವಸಾಯನೇ ಇಲ್ಲ ಅದಕ್ಕೆ, ಗೊಬ್ಬರ ಕೇಳಲ್ಲ, ಮರದ್ದು ನೀರು ಕೇಳಲ್ಲ, ಗೊಬ್ಬರ ಕೇಳಲ್ಲ.
ಯಾವುದು ಮರದ್ದಲ್ವಾ, ಏನದು? ಹ್ಞೂ ಹ್ಞೂ
ಇದು ಸ್ವಲ್ಪ ಎಲ್ಲನೂ ಕೇಳುತ್ತೆ ಸರ್ ಇದು.
ಉಕ್ಕಿ ಉಳುಮೆ ಮಾಡಬೇಕು.
ಅಂದರೆ ಮರದ ಪದ್ಧತಿಲೇ ಬಿಟ್ಬಿಡಿ ನೀವೇ.
ಮರ ಮರ ಪದ್ಧತಿ ಮಾಡಿಬಿಟ್ರೆ ಹತ್ತಡಿ ಹತ್ತಡಿ ಮಾಡಿದ್ರೆ ಸಹ ತುಂಬ ಜನ ಮಾಡ್ತಿದ್ದಾರೆ ಈಗ ಲೇಬರ್ ಸಮಸ್ಯೆಯಿಂದ.
ಹ್ಞೂ ಹ್ಞೂ ಓಕೆ.
ನೋಡಿ ಸರ್, ಗೂಡು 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 ನೋಡಿ ಸರ್, ಒಂಚೂರು ನೋಡಿ ಸರ್.
ಹಾಂ, ನೋಡಿದೆ ಅವಾಗಲೇ.
ನಮ್ಮ ಜಮೀನಲ್ಲಿ ಹಣ್ಣಿನ ಗಿಡ ಬಂದಮೇಲೆ ತುಂಬ ಗಿಡ ಇದೆ ಸರ್.
ಹಾಂ,
ಎಷ್ಟು ಗೂಡು ಕಟ್ಟಿದೆ ನೋಡಿ ಸರ್ ಅದು.
ಹೌದು ಸರ್, ಹೌದು.
ಒಂದೇ ಒಂದು ಅಕ್ಕಿ ಇರ್ತಿದ್ದಿಲ್ಲ ಫಸ್ಟು.
ಅವಕ್ಕೆ ವಾಸಸ್ಥಾನ ಮಾಡಿಕೊಟ್ರೆ ಅವಿರ್ತವೆ.
ಹೌದು ಸರ್, ಹೌದು ಸರ್, ಇರ್ತವೆ ಸರ್, ಇರ್ತವೆ.
ಅದೇ ಈ ಪಕ್ಷಿಗಳನ್ನ ನೀವು ನಿಮ್ಮ ಶುಂಠಿ ತೋಟದಲ್ಲಿ ನೋಡೋಕ್ಕಾಗತ್ತಾ?
ಹಾಂ ಹಾಂ ಇಲ್ಲ ಸರ್, ಯಾವುದೇ ಕಾರಣದಲ್ಲಿ ಸರ್, ಎಲ್ಲ ಇಲ್ಲ ಸರ್, ಏನು ಎಂಥದ್ದಿಲ್ಲ ಸರ್, ಎಲ್ಲ ಹೋಗಿದೆ ಸರ್.
ಶುಂಠಿ ಹಾಕಿರ್ತೀರಲ್ಲ, ಅಲ್ಲಿ ಒಂದು ನರಪಿಳೆನೂ ಇಲ್ಲ, ಅಲ್ಲಿ ಎರೆಹುಳನೂ ಇಲ್ಲ, ಏನೂ ಇಲ್ಲ. ಅಲ್ಲಿ ನೀವು ನೋಡಿದ್ರಲ್ಲ, ಅಲ್ಲಿ ಗೆಡ್ಡೆ ಕೆಳಗಡೆ ಎಷ್ಟು ಎರೆಹುಳು ಇತ್ತು.
ಹಾಂ ಗೆ ಹಾಂ ಅಲ್ಲಿ ಏನೂ ನಾವು ಬಳಸಿಲ್ಲ.
ಆ ಎರೆಹುಳುಗೆ ಅಲ್ಲಿ ಇರೋಕ್ಕೆ ಒಳ್ಳೆ ಜಾಗ ಇದೆ.
ಹಾಂ ಹೌದು ಹೌದು ಹೌದು
ಪ್ರತಿಕೂಲವಾಗಿ ನೀವು ವಾತಾವರಣ ಸೃಷ್ಟಿ ಮಾಡಿಕೊಟ್ಟಿದ್ದೀರಾ. ಹಂಗೆ ಇಲ್ಲಿ ಪಕ್ಷಿಗಳಿಗೂ ಕೂಡ ಒಂದು ವಾತಾವರಣ ಸೃಷ್ಟಿ ಮಾಡಿಕೊಟ್ಟಿದ್ದೀರಾ.
ನೋಡಿ ಸರ್, ಅಲ್ಲಿ ಬಾತ್ ಇದೆ ಸರ್. ಅದು ಅದು ನಾವೇನು ಸಾಕಿರೋದಲ್ಲ, ಬಾತ್ಕೋಳಿ ಸರ್.
ಹ್ಞೂ
ನೀರ ಒಣ ನೀರು ಇರಲಾಗಿ ನೋಡಿ ಸರ್, ಬಾತುಕೋಳಿನೂ ಬಂದಿದೆ.
ಓ, ಎಲ್ಲಿಂದ ಬಂತದೊಂದು?
ಅದು ಬೇರೆ ಕೆರೆ ಎರಡು ಎರಡಿದೆ ಸರ್, ಎರಡಿದೆ.
ಎರಡು ಇದೆಯಾ?
ಹೌದು ಸರ್, ಅದು ಇನ್ನು ಇಲ್ಲೇ ಇರ್ತದೆ, ಯಾವಾಗಲೂ ಇರ್ತದೆ ಸರ್.
ಇಲ್ಲೇ ಇರುತ್ತೆ ಹಂಗಾರೆ,
ಇಲ್ಲೇ ನೀರು ಖಾಲಿ ಆಗೋ ತನಕ ಇರ್ತವೆ, ಹೋಯ್ತಾ ಇರ್ತವೆ, ಬರ್ತಾ ಇರ್ತವೆ ಸರ್.
ಪರವಾಗಿಲ್ಲ
ನೋಡಿ ಸರ್, ಅಲ್ಲಿ ಇವಾಗ ಹಾಂ ಹಾಂ
ನೋಡಿ ಎಷ್ಟು ಜೀವ ಸಂಕುಲಗಳು. ಹ್ಞೂ, ಹಂಗಾಡ್ತವೆ. ಪರವಾಗಿಲ್ಲ ಪರವಾಗಿಲ್ಲ. ಉಯ್, ಏನು ಸರ್ ಬಾತ್ಕೋಳಿನ ಅದು
ಹೌದು ಸರ್, ಹೌದು ಹೌದು
ಹಂಗಾಡ್ತಲ್ಲ ಸರ್?
ಹೌದು ಸರ್, ಹೌದು
ನೀರಲ್ಲಿರೋ ಬಾತ್ಕೋಳಿ ಎಲ್ಲ ಹಿಂಗಾಡ್ತಾವ?
ಹೌದು ಸರ್, ಹೌದು ಹೌದು. ನೀರು ಬರ್ತಾ ಇದು.
ಓ, ನಾನೇನೋ ನೀರಲ್ಲೇ ಇರುತ್ತೆ ಯಾವಾಗಲೂ ಅಂದ್ಕೊಂಡೆ.
ಇಲ್ಲ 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 ಸರ್, ಅದು ಹೋಯ್ತದೆ ಬರ್ತದೆ ಸರ್. ಅದು ಅವಾಗವಾಗ ಹೋಯ್ತಾ ಇರ್ತದೆ.
ಹ್ಞೂ ಹ್ಞೂ ಸರ್, ಅದು ಬಾತ್ಕೋಳಿ ಅನ್ ಅಲ್ಲ ಅನ್ಸುತ್ತೆ.
ಇಲ್ಲ ಸರ್, ಬಾತ್ ಬಾತೆ ಅದೇ ಕಾಡು ಜಾತಿ ಬಾತು ಸರ್ ಅದು. ಅದೇ ಮಾಮೂಲಿ ಊರಲ್ಲೆಲ್ಲ ಸಾಕಿರ್ತಾರೆ ಅದೆಲ್ಲ ಸರ್, ಕಾಡಲ್ಲೆಲ್ಲ ಕಾಡು ಜಾತಿ ಬಾತು ಸರ್ ಅದು.
ಹಾಂ ಹಾಂ ಹ್ಞೂ ಏನು ಹಿಂಗೆ ಹಾರ್ಕೊಂಡಿತ್ತು?
ಹೌದು ಸರ್. ಇದು ಸರ್, ಇದು ಮರಬಾಳೆ ಸರ್. ಇದು ಎರಡು ಸಾವಿರದ ಹನ್ನೊಂದರಲ್ಲಿ ಹಾಕಿದ್ದು, ಹನ್ನೆರಡು ಹದಿಮೂರು ವರ್ಷ ಆಯಿತು ಸರ್ ಇದು ಬಾಳೆಗೆ.
ಹಾಂ ಹಾಂ ಓಕೆ.
ಹೋಗಿಲ್ಲ ಸರ್. ತುಂಬ ಚೆನ್ನಾಗಿರ್ತದೆ ಮರಬಾಳೆ ಹಣ್ಣು, ತುಂಬ ಚೆನ್ನಾಗಿರ್ತದೆ ಮಾತ್ರ.
ಕೊನೆಯದಾಗಿ ರೈತರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ? ಯಾಕಂದರೆ ನೀವು ನೀರನ್ನು ಇಂಗಿಸಿದ್ದೀರಾ, ಬೋರ್ವೆಲ್ ರೀಚಾರ್ಜ್ ಆಗಿದೆ, ಬಗ್ಗೆ ಏನು ಇಷ್ಟಪಡ್ತೀರಾ?
ಹಾಂ ಹಾಂ ಹೌದು ಸರ್. ಹಾಂ ಸರ್, ಏನಂದರೆ ಎಲ್ಲ ಏನು ಮಾಡ್ತಾರೆ ಅಂದರೆ ಯಾವುದ್ಯಾವುದೋ ಆಸೆಗೆಲ್ಲ ಟಾರ್ಪಲೆಲ್ಲ ಹಾಕಿ ಉಪಯೋಗಿಸ್ತಾರೆ ಸರ್. ನಾವು ಏನು ಅಂದರೆ ಈ ಕೃಷಿ ಹೊಂಡ ಮಾಡಿರೋ ಉದ್ದೇಶನೇ ನಮ್ಮದು ಬೋರಲ್ಲಿ ತುಂಬ ಬೋರಲ್ಗಳು ಫೇಲ್ ಆಗಿರೋದ್ರಿಂದ ಈ ಬೋರ್ ಈ ಹೊಂಡ ಆದಮೇಲೆ ನಮ್ಮ ಬೋರಲ್ಲು ರೀಚಾರ್ಜ್ ಆಗಿದೆ ಸರ್. ಒಂದು ನಾಲ್ಕೈದು ಬೋರ್ಗೆ ತುಂಬ ಅನುಕೂಲ ಆಗಿದೆ ಈ ಹೊಂಡ ಮಾಡಿಸಿದ್ಮೇಲೆ. ಯಾವಾಗಲೂ ತುಂಬ ನೀರಿರ್ತದೆ. ಆಮೇಲೆ ನಾವು ಮೀನನ್ನು ಸಾಕತ್ತಾ ಇದ್ದೀವಿ. ನಾವು ಒಂದನೇ ಅಂತಲ್ಲ, ಬೋರಲ್ಲಿ ರೀಚಾರ್ಜ್ ಒಂದಾಗುತ್ತೆ, ಆಮೇಲೆ ನಮಗೆ ಉಪಯೋಗಕ್ಕೆ ಮೀನು ಸಾಕತ್ತಾ ಇದ್ದೀವಿ. ಹಾಗೆ ಹಕ್ಕಿ ಪಕ್ಷಿಗಳಿಗೆ ತುಂಬ ಜಾಗ ಆಯಿತು. ಇಲ್ಲಿ ನಾವು ತುಂಬ ಥರದ ಕಾಡು ಜಾತಿ ಮರಗಳು ಮತ್ತು ಎಲ್ಲ ದುಡ್ಡಿನಿಂದನೇ ಎಲ್ಲ ಹೋಗ ಹೋಯ್ತಾ ಇರೋದ್ರಿಂದ ನಾವು ಕಾಡು ಜಾತಿ ಮರಗಳು, ಹಣ್ಣು ಹಣ್ಣುಗಳು, ಪಕ್ಷಿಗಳು ಕೂರೋಕ್ಕೆ, ತಿನ್ನೋಕೆ, ಹಣ್ಣುಗಳು ತಿನ್ನೋಕ್ಕೆ ಎಲ್ಲನೂ ಅವಕ್ಕೂ ಹಾಗೆ ಸ್ವಲ್ಪ ಮುಡುಪಾಗಿ ಇಡೋಣ ಅಂದ್ಬಿಟ್ಟು ನಾನಾ ರೀತಿ ಮರ ಎಲ್ಲ ಹಾಕೊಂಡಿದ್ದೀನಿ ಸರ್. ಎಲ್ಲ ಏನು ಮಾಡ್ತಿದ್ದಾರೆ ಅಂದರೆ ಸರ್, ಈಗ ನೋಡಿದ್ರಲ್ಲ ಅಲ್ಲಿ ಶುಂಠಿಯಲ್ಲಿ ನಾವು ಕೆಮಿಕಲ್ ಹೊಡೆದೀವಿ ಸರ್. ಶುಂಠಿಲಿ ಏನೂ ಇಲ್ಲ, ಬರೀ ನೆಲ ಆಗಿದೆ ಸರ್ ಅಲ್ಲಿ. ಇಲ್ಲಿ ಅದೇ ನಾವು ಗೆಡ್ಡೆ ಗೆಣಸು ಕಿತ್ತಾಗ ಎಷ್ಟು ಎರೆಹುಳುಗಳಿದ್ದಾವೆ ಸರ್. ಹಾಗೆ ಭೂಮಿನೇ ಎಲ್ಲ ಹಾಳು ಮಾಡ್ತಿದ್ದಾರೆ ಸರ್. ನಾವು ಬದಲಾಯ್ತಿದ್ದೀವಿ, ಆಮೇಲೆ ಜನಗಳೆಲ್ಲ ಬದಲಾಗಿ ಅಂತ ಬಯಸ್ತೀವಿ ಸರ್. ದಯಮಾಡಿ ಎಲ್ಲರೂ ಅರ್ಥ ಮಾಡ್ಕೊಳ್ಳಿ. ಇವತ್ತೆಲ್ಲ ಕೆಮಿಕಲ್ ಕೆಮಿಕಲಿಂದ ಹೋಗೋದ್ರಿಂದ ತುಂಬ ಜನಕ್ಕೆ ಕಾಯಿಲೆನೂ ಬರ್ತಿದೆ. ಅವು ಯಾವಾಗಲೇ ಈಗ ಸ್ವಲ್ಪ ಎಲ್ಲ ಆರ್ಗ್ಯಾನಿಕ್ಕಿಗೆ ಬದಲಾಗೋಣ ನಾವು ಸರ್. ಮುಂದೆ ಮುಂದಿನ ದಿನಗಳಲ್ಲಿ ನಾವು ಈಗ ಒಂದು ಅರವತ್ತು ಪರ್ಸೆಂಟ್ ಚೇಂಜ್ ಆಗಿದೆ ಸರ್. ಉಪಯೋಗಿಸ್ತಾ ಇರೋದ್ರಲ್ಲಿ ತಿನ್ನೋದ್ರೆಲ್ಲ ಸ್ವಲ್ಪ ಆರ್ಗ್ಯಾನಿಕ್ ಆಗಿ ಉಪಯೋಗಿಸ್ತಾಯಿದ್ವಿ. ಅಂದರೆ ಭೂಮಿಗೂ ನಾವೇನು ಆರ್ಗ್ಯಾನಿಕ್ ಆಗಿ ಬೆಳೆಯೋಣ ಅಂತ ಜನಗಳಿಗೆಲ್ಲ ಹೇಳ್ತೀನಿ ಸರ್. ತುಂಬ ನಮ್ಮ ಸ್ನೇಹಿತರುಗಳೆಲ್ಲ ನಾನೆಲ್ಲ ಅದನ್ನೇ ಹೇಳ್ತಾಯಿದ್ದೀನಿ, ತುಂಬ ಆರ್ಗ್ಯಾನಿಕ್ಕಾಗಿ ಬೆಳ್ಕೊಂಡು ತಿನ್ನೋಣ ಸರ್, ಬೆಳೆದು ಕೊಡೋಣ ಸರ್. ಈಗ ಶುಂಠಿ ಶುಂಠಿ ಮಾರ್ತೀವಿ ಅಂದ್ಬಿಟ್ಟು ಶುಂಠಿಗೆ ಬರೀ ಕೆಮಿಕಲ್ ಹೊಡೆದಿದ್ದೀವಿ ನೋಡಿ ಸರ್. ಅಲ್ಲಿ ನಾವು ಹೊಡೆದಿದ್ವಿಲ್ಲ ಅಂತಲ್ಲ, ಕೆಮಿಕಲ್ ಹೊಡೆದ್ರಿಂದ ಬರಡಾಗಿದೆ ಸರ್ ನೆಲ ಎಲ್ಲ, ಯಾವ ಎರೆಹುಳನೂ ಇಲ್ಲ, ಯಾವುದೂ ಇಲ್ಲ. ಬರೀ ನಾವು ಇಲ್ಲಿ ಬಂದು ಸುಮ್ಮನೆ ಗೆಣಸು ಕೀಳ್ತಿದ್ದಂಗೆ ಹತ್ತಾರು ಎರೆಹುಳ ಅದು ಎಷ್ಟು ದಪ್ಪ ಇದೆ ನೋಡಿ ಸರ್.
ಹೌದು.
ಹಾಗೆ ಸರ್ ಹಕ್ಕಿ ಪಕ್ಷಿಗಳು ಅಷ್ಟೇ, ತುಂಬ ಹತ್ತಿ ಮರ, ಸಪ್ಪಲು ಮರ ಎಲ್ಲ ಹಾಕಿದ್ದೀವಿ. ಹಾಗಾಗಿ ಹಕ್ಕಿ ಪಕ್ಷಿಗಳು ನಮ್ಮ ಭೂಮಿಲಿ ಇರ್ತಿತ್ತೇ ಇಲ್ಲ. ಈಗ ಒಂದು ಮೂರ್ನಾಲ್ಕು ವರ್ಷದಿಂದ ತುಂಬ ಹಕ್ಕಿ ಪಕ್ಷಿಗಳೆಲ್ಲ ಇದೆ. ಆಮೇಲೆ ಅಲ್ಲಿ ಗಸಗಸೆ ಮರ ಅಂತಾರಲ್ಲ ಸರ್, ಅದರಲ್ಲಿ ತುಂಬ ಮುನ್ನೂರ ಅರವತ್ತೈದು ಹಣ್ಣಿರ್ತದೆ. ಯಾವಾಗಲೂ ಅಲ್ಲಿ ಹಕ್ಕಿ ಪಕ್ಷಿಗಳು ಹಾರಾಡ್ತಾ ಇರ್ತವೆ ಸರ್. ಹಂಗಾಗಿ ಸ್ವಲ್ಪ ಈ ಥರ ಮಾಡಿ ಜನಗಳಿಗೆ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ sir.
Thank you sir, thank you.
Okay sir, okay.
ಅಂದರೆ ಕೆಮಿಕಲ್ ಮಾಡ್ತಿದ್ದವ್ರು ನೀವು ಕೂಡ ನಿಧಾನವಾಗಿ ಬದಲಾಗ್ತಾ ಇದ್ದೀರಾ.
ಇಲ್ಲ ಇಲ್ಲ ಸರ್, ನಾನು ಈಗ ನಲ್ವತ್ತು ಪರ್ಸೆಂಟ್ ಅಲ್ಲ ಅರವತ್ತು ಪರ್ಸೆಂಟ್ ಚೇಂಜ್ ಆಗಿದ್ದೀನಿ ಸರ್. ಈಗ ಕೆಮಿಕಲ್ ಮಾಡ್ತಿದ್ದೆ ಸರ್, ಈಗ ಒಂದು ಅರವತ್ತು ಪರ್ಸೆಂಟ್ ಚೇಂಜ್ ಆಗಿದ್ದೀನಿ.
ಅದೇ ನಿಧಾನವಾಗಿ.
ಇನ್ನು ಮುಂದಿನ ದಿನಗಳಲ್ಲಿ ಮುಂದಿನ ದಿನಗಳಲ್ಲೇ ವರ್ಷಾನುಗಂಟೆ ತಗೊಳ್ಳಲ್ಲ, ಮುಂದಿನ ದಿನಗಳಲ್ಲೇ ನಾನೂ ಕೆಮಿಕಲ್ ನಿಲ್ಲಿಸಿ ಆರ್ಗ್ಯಾನಿಕ್ ಮಾಡಬೇಕು ಅಂತ ಮಾಡ್ತೀನಿ ಸರ್. ಹಾಗಾಗಿ ತುಂಬ ಒಳ್ಳೆಯ ಪ್ಯೂರ್ ನಾಟಿ ಹಸ ಸಾಕೊಂಡಿದ್ದೀನಿ, ಗಂಜಲನ ಮತ್ತು ಸಗಣಿ ಉಪಯೋಗಿಸ್ಕೊಂಡು ಆ ಥರ ಬೆಳೆಗಳು ಬೆಳಿಬೇಕು ಅಂತ ನಾನು ಸರ್. ಶುಂಠಿ ಗಿಂಟಿ ಇನ್ನೇನು ಹಾಕೋಕ್ಕೆ ಹೋಗಲ್ಲ ಸರ್. ಹಾಗಾಗಿ ಸ್ವಲ್ಪ ಮನೆಗೆ ಬೇಕಾದಂಥ ಬೆಳ್ಕೊಂಡು ಈ ಎಲ್ಲ ಆರ್ಗ್ಯಾನಿಕ್ಕಾಗಿ ಬೆಳೆಯೋಣ ಸರ್. ಸರ್ ಇವಾಗಲೂ ಗದ್ದೆಗೆ ನಾನು ಒಂದು ಕಾಳು ಗೊಬ್ಬರ ಹಾಕಿಲ್ಲ, ಒಂದು ಸ್ವಲ್ಪ ಔಷಧಿ ಹೊಡೆದಿಲ್ಲ ಸರ್.
ಹ್ಞೂ ಹ್ಞೂ ಓಕೆ
ಆರ್ಗ್ಯಾನಿಕ್ಕಾಗೇ ಭತ್ತ ಬೆಳೀತದೆ. ಯಾವ ಇದಕ್ಕೆ ಹೋಗ್ಬೇಕಾದ್ರೆ ಟೆಸ್ಟ್ ಮಾಡಿಸಿ ಸರ್. ನಾನು ಒಂದು ಕಾಳು ಗೊಬ್ಬರ ಹಾಕಿಲ್ಲ ಸರ್ ಇವಾಗಲೂ ಗದ್ದೆಗೆ.
ಓಕೆ ಸರ್, ಧನ್ಯವಾದಗಳು.
ಆ ಥರ ಮಾಡ್ತಾಯಿದ್ದೀನಿ. ಆಯ್ತು ಆಯ್ತು ಸರ್, ಆಯಿತು.